ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮೆಲ್ಲರ ಶ್ರೀಕಾಂತ್. ನಾವು ಅಸ್ಟ್ರಾಲಜಿ ಕ್ಲಾಸ್ನ ವಿಡಿಯೋದಲ್ಲಿ, ಇಂದಿನ ವಿಡಿಯೋದಲ್ಲಿ ನಾವು ಕೊನೆಯ ವಿಡಿಯೋದಲ್ಲಿ ರವಿ, ಚಂದ್ರ, ಬುಧ, ಶುಕ್ರನ ದೃಷ್ಟಿಯನ್ನ ನಾವು ತಿಳ್ಕೊಂಡ್ವಿ. ಹಾಗೆ ಇಂದಿನ ವಿಡಿಯೋದಲ್ಲಿ ಅವು ತನ್ನ ದೃಷ್ಟಿಯನ್ನು ಏಳನೇ ಮನೆಗೆ ಮಾತ್ರ ಆ ದೃಷ್ಟಿಯನ್ನು ನೋಡ್ತೀವಿ. ನೋಡೋದನ್ನ ಮತ್ತು ಅದರ ಏಳನೇ ಮನೆಯ ಸ್ಥಾನವನ್ನ ನೋಡೋದನ್ನ ದೃಷ್ಟಿ ಎಂದು ಕರಿತೀವಿ. ಅದನ್ನ ನಾವು ತಿಳ್ಕೊಂಡ್ವಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಗುರು, ಶನಿ, ರಾಹು, ಕೇತು ಮತ್ತು ಕುಜನ ದೃಷ್ಟಿಯನ್ನ ನಾವು ಯಾವ್ದ್ಯಾವ್ದು ಅಂತ ನಾವು ನೋಡೋಣ. ಮೊದಲನೆಯದಾಗಿ ಗುರು. ಗುರುವಿನ ದೃಷ್ಟಿ ಯಾವ್ದ್ಯಾವ್ದು ಅಂತಂದ್ರೆ, ಈಗ ನಿಮ್ಮ ಜನ್ಮ ಕುಂಡಲಿಯಲ್ಲಿ ಗುರು ಯಾವುದೋ ಒಂದು ಮನೆಯಲ್ಲಿ ಇರ್ತಾನೆ ಅಂತ ಅನ್ಕೊಳ್ಳಿ. ಹಾಗೆ ಗುರು, ಈಗ ಗುರುವಿನ ಮನೆಯಿಂದನೇ ನಾವು ಉದಾಹರಣೆ ತಗೊಳ್ಳೋಣ. ಇದು ಗುರು. ಗುರುಗ್ರಹ ಇಲ್ಲಿ ಇದ್ದಾನೆ ಅಂದ್ರೆ ಇಲ್ಲಿಂದ ನಾವು ಕೌಂಟ್ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಗುರುವಿನ ದೃಷ್ಟಿ ಐದನೇ ಮನೆಗೆ ಇಲ್ಲೂ ಇರುತ್ತೆ ಗುರುವಿನ ದೃಷ್ಟಿ, ಇಲ್ಲೂ ಗುರುವಿನ ದೃಷ್ಟಿ ಇರುತ್ತೆ. ಹೀಗೆ ಇದಕ್ಕೆ ಮೂರು ದೃಷ್ಟಿಗಳು ಇರುತ್ತೆ. ಒಂದು ಒಂದನೆಯ ಮನೆ, ಐದನೆಯ ಮನೆ, ಒಂಬತ್ತನೇ ಮನೆಯ ದೃಷ್ಟಿಯನ್ನು ಹೊಂದಿರುತ್ತೆ. ಹಾಗೆ ಏಳನೇ ಮನೆಯ ದೃಷ್ಟಿಯನ್ನು ಕೂಡ ಹೊಂದಿರುತ್ತೆ. ಏಳನೇ ಮನೆಯ ದೃಷ್ಟಿ ಎಲ್ಲ ಗ್ರಹಗಳಿಗೂ ಕಾಮನ್, ಎಲ್ಲ ಮನೆಗಳಿಗೂ ಕಾಮನ್. ಗುರುವಿಗೆ ಎಕ್ಸ್ಟ್ರಾ ದೃಷ್ಟಿ ಯಾವುದು? ಐದನೇ ಮನೆ ಮತ್ತು ಒಂಬತ್ತನೇ ಮನೆ. ಒಟ್ಟು ಟೋಟಲ್ ಇವಾಗ ಗುರುವಿನ ದೃಷ್ಟಿ ಯಾವ್ಯಾವ ಮನೆಗೆ? ಒಂದು, ಐದು, ಏಳು, ಒಂಬತ್ತು. ಗುರುವಿನ ದೃಷ್ಟಿ ಒಂದನೇ ಮನೆ, ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆಯ ಮೇಲೆ ದೃಷ್ಟಿಯನ್ನು ಇಟ್ಟಿರುತ್ತೆ. ಹಾಗೆ ಶನಿಯ ದೃಷ್ಟಿ ನೆಕ್ಸ್ಟು ನೆಕ್ಸ್ಟು ಶನಿಯ ದೃಷ್ಟಿ ಯಾವ್ಯಾವ ಮನೆಯ ಮೇಲೆ ದೃಷ್ಟಿಯನ್ನು ಇಡುತ್ತೆ, ಯಾವ ಮನೆಯನ್ನು ನೋಡುತ್ತೆ ಅನ್ನೋದೆಲ್ಲ ಒಂದೇನೆ.
ನೆಕ್ಸ್ಟು ಶನಿಯ ದೃಷ್ಟಿ. ಉದಾಹರಣೆಗೆ ಶನಿ ಇಲ್ಲಿದೆ ಅಂತ ಅನ್ಕೊಂಡ್ರೆ ನಿಮ್ಮ ಜನ್ಮ ಜಾತಕದಲ್ಲಿ ಇಲ್ಲಿಂದ ಮೂರನೇ ಮನೆ ಒಂದು ಎರಡು ಮೂರು, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಇದು ಒಂದು ಮೂರು ಹತ್ತು. ಹೀಗೆ ಶನಿ ಎಲ್ಲಿರ್ತಾನೆ ಅಲ್ಲಿಂದ ಒಂದನೇ ಮನೆಯ ದೃಷ್ಟಿ ಒಂದು ಮೂರು ಹತ್ತನೇ ಮನೆಯ ದೃಷ್ಟಿಯನ್ನು ನೋಡ್ತಾ ಇರ್ತದೆ. ಆ ಮನೆಯನ್ನ ನೋಡ್ತಾ ಇರೋದನ್ನ ದೃಷ್ಟಿ ಎಂದು ಕರಿತೀವಿ. ಶನಿಗೆ ಇರುವ ದೃಷ್ಟಿ ಒಂದು ಮೂರು ಹತ್ತು. ಶನಿಗೆ ಮೂರು ದೃಷ್ಟಿಗಳಿರ್ತವೆ. ಅದರಲ್ಲಿ ಏಳನೇ ಮನೆಯ ದೃಷ್ಟಿ ಕಾಮನು, ಹತ್ತನೇ ಮನೆಯ ದೃಷ್ಟಿ, ಟೋಟಲ್ ನಾಲ್ಕು ಮನೆ ದೃಷ್ಟಿಗಳನ್ನ ಹೊಂದಿರ್ತಾನೆ. ಹಾಗೆ ಏಳನೇ ಮನೆಯ ದೃಷ್ಟಿ ಕಾಮನ್ ಎಲ್ಲದಕ್ಕೂ, ಎಲ್ಲ ಗ್ರಹಗಳಿಗೂ. ಒಂದು ಮೂರು ಏಳು ಹತ್ತನೇ ಮನೆ ದೃಷ್ಟಿಯನ್ನು ಮನೆ ಮೇಲೆ ದೃಷ್ಟಿಯನ್ನ ಇಡ್ತಾನೆ, ಸಂಬಂಧವನ್ನ ಹೊಂದಿರ್ತಾನೆ. ಹಾಗೆ ನೆಕ್ಸ್ಟು ರಾಹು. ರಾಹು ಕೇತುಗಿಂತ ಮುಂಚೆ ನಾವು ಕುಜನ ದೃಷ್ಟಿಯನ್ನ ನೋಡ್ಬಿಡೋಣ. ಕುಜನ ದೃಷ್ಟಿ ಎಕ್ಸಾಂಪಲ್, ಕುಜನ ಮನೆ ಇದು ಅಂದ್ಕೊಳ್ಳೋಣ. ಕುಜ ಇಲ್ಲಿ ಇದ್ದಾನೆ ಅಂತಂದ್ರೆ ಕುಜನ ದೃಷ್ಟಿ ಒಂದು ನಾಲ್ಕನೇ ಮನೆ, ಏಳನೇ ಮನೆ, ಎಂಟನೇ ಮನೆ. ಅಂದ್ರೆ ಕುಜ ಇದು ಏಳನೇ ಮನೆ, ಇದು ಎಂಟನೇ ಮನೆ. ಹಾಗೆ ಕುಜ ಒಂದು ನಾಲ್ಕು ಏಳು ಎಂಟನೇ ಮನೆಗೆ ದೃಷ್ಟಿಯನ್ನು ಹೊಂದಿರ್ತಾನೆ. ಹಾಗೆ ಒಟ್ಟು ಕುಜ ನಾಲ್ಕು ಮನೆಗೆ ದೃಷ್ಟಿಯನ್ನ ಹೊಂದಿರ್ತಾನೆ. ಅದರ ಮನೆ ನೆಕ್ಸ್ಟು ರಾಹುವಿನ ದೃಷ್ಟಿ. ರಾಹುಗಳಿಗೆ ದೃಷ್ಟಿಗಳು ಇಲ್ಲ ಅಂತ ಹೇಳ್ತಿದ್ರು, ಆದರೆ ಇವಾಗಿನ ಆ ಜ್ಯೋತಿಷ್ಯ ಪ್ರಕಾರ ರಾಹುಗಳಿಗೂ ಕೂಡ ದೃಷ್ಟಿ ಇದೆ ಅಂತ ಹೇಳ್ತಿದ್ದಾರೆ. ಅದು ಯಾವ್ಯಾವು ಅಂತ ನಾವು ತಿಳಿದುಕೊಳ್ಳೋಣ. ರಾಹುವಿನ ಚಲನೆ ಹಿಮ್ಮುಖ ಚಲನೆ ಅಂದ್ರೆ ರಾಹು ಆಂಟಿ ಕ್ಲಾಕ್ ವೈಸ್ ಅವರು ಚಲನೆ ಆಗ್ತಾನೆ, ಆಂಟಿ ಕ್ಲಾಕ್ ವೈಸ್ ಚಲನೆ ಆಗ್ತಾನೆ ರಾಹು ಮತ್ತು ಕೇತು ಇಬ್ಬರು ಕೂಡ. ಇನ್ನು ಮಿಕ್ಕಿದವರೆಲ್ಲ ಕ್ಲಾಕ್ ವೈಸು ಚಲನೆ ಆಗ್ತಾ ಇರ್ತಾರೆ. ಹಾಗೆ ನಾವು ಇವಾಗ ರಾಹುವಿನ ದೃಷ್ಟಿ ನೋಡ್ಬೇಕು ಅಂತಂದ್ರೆ, ರಾಹು ನಿಮ್ಮ ಜಾತಕದಲ್ಲಿ, ಜನ್ಮ ಜಾತಕದಲ್ಲಿ ಯಾವ ಮನೆಯಲ್ಲಿ ಇದ್ದಾರೆ? ಈಗ ರಾಹು ಇಲ್ಲಿದ್ದಾನೆ ಅನ್ಕೊಳ್ಳಿ. ಇಲ್ಲಿಂದ ರಾಹುಗೆ ರಾಹುವಿನ ದೃಷ್ಟಿ ಮೂರು ಮತ್ತು ಹನ್ನೊಂದು, ಮೂರು ಮತ್ತು ಹನ್ನೊಂದು, ಮೂರು ಮತ್ತು ಹನ್ನೊಂದು ಅಂದ್ರೆ ಹಿಮ್ಮುಖ ಚಲನೆ. ಅಂದ್ರೆ ನಾವು ಆಂಟಿ ಕ್ಲಾಕ್ ವೈಸ್ ಹಿಮ್ಮುಖ ಚಲನೆಗೆ ಇದು ಮಾಡಬೇಕು. ಒಂದು, ಎರಡು, ಮೂರು. ಇಲ್ಲಿ ತಿರ್ಗಾ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಇಲ್ಲಿ ನೇರವಾಗಿ ಏಳನೇ ಮನೆ ರಾಹು. ಹಾಗೆ ಇದು ಒಂದನೇ ಮನೆ ಆದ್ರೆ ಹಿಮ್ಮುಖವಾಗಿ ನಾವು ಕೌಂಟಿಂಗ್ ಮಾಡಬೇಕು. ಒಂದು, ಎರಡು, ಮೂರು. ಈ ಮೂರನೇ ಮನೆ ಮೇಲೆ ರಾಹು ದೃಷ್ಟಿ ಇರ್ತದೆ. ನಾಲ್ಕು, ಐದು, ಆರು, ಏಳು, ಏಳನೇ ಮನೆಯಲ್ಲಿ ರಾಹು ದೃಷ್ಟಿ ಇರ್ತದೆ. ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೊಂದನೇ ಮನೆಯಲ್ಲಿ ರಾಹು ದೃಷ್ಟಿ ಇರ್ತದೆ. ನೀವು ಇದನ್ನ ಹೇಗ್ ಬೇಕಾದ್ರೂ ಕೌಂಟಿಂಗ್ ಮಾಡ್ಬೋದು. ಸೀದಾ ಕೌಂಟ್ ಮಾಡಿದ್ರು ರಾಹು ದೃಷ್ಟಿ ಸೇಮ್ ಬರ್ತದೆ, ಆಂಟಿ ಕ್ಲಾಕ್ ವೈಸ್ ಕೌಂಟಿಂಗ್ ಮಾಡಿದ್ರು ರಾಹು ದೃಷ್ಟಿ ಸೇಮ್ ಬರ್ತದೆ. ಇದೇ ರೀತಿ ನಾವು ಕೇತುಗೂ ಕೂಡ ದೃಷ್ಟಿಯನ್ನ ಹಾಕ್ಬೇಕು, ಅದನ್ನು ಕೂಡ ತಿಳ್ಕೊಳ್ಳೋದು. ಇದಕ್ಕೆ ಒಂದು, ಮೂರು, ಏಳು, ಹನ್ನೊಂದು ದೃಷ್ಟಿಗಳು ಇರುತ್ತೆ. ಈಗ ನಾವು ಕೇತುವಿನ ದೃಷ್ಟಿ ಯಾವ್ದ್ಯಾವ್ದು ಅಂತ ನಾವು ತಿಳ್ಕೊಳ್ಳೋಣ. ಈಗ ಕೇತು ಆ, ಇಲ್ಲಿ ಯಾವುದೋ ಒಂದು ಮನೆಯಲ್ಲಿ ಇದ್ದಾನೆ ಅನ್ಕೊಳ್ಳಿ. ಕೇತು ವೃಷಭ ರಾಶಿಯಲ್ಲಿ ಇದ್ದಾನೆ ಅಂತ ಅನ್ಕೊಳ್ಳೋಣ. ಹಾಗೆ ಕೇತುವಿನ ದೃಷ್ಟಿ ಇಲ್ಲಿಂದ, ಇದು ಆಂಟಿ ಕ್ಲಾಕ್ ವೈಸ್ ಕೌಂಟ್ ಮಾಡಬೇಕು. ಇದು ಕೂಡ ನಾವು ರಾಹುವಿಗೆ ಆಪೋಸಿಟ್ ಯಾವುದು ಯಾವಾಗ್ಲೂ ರಾಹು ರಾಹುವಿಗೆ ಆಪೋಸಿಟ್ ಕೇತು ಇರ್ತಾನೆ. ಹಾಗೆ ನೀವು ಕೌಂಟ್ ಮಾಡಿದ್ರೆ ಒಂದು, ಎರಡು, ಮೂರು, ಕೇತು. ತಿರ್ಗಾ ಇಲ್ಲಿಂದ ಏಳನೇ ಮನೆಗೆ ಕೇತು, ಇಲ್ಲಿಂದ ಹನ್ನೊಂದನೇ ಮನೆಗೆ. ನಾವು ಇಲ್ಲಿಂದ ಕೌಂಟಿಂಗ್ ಮಾಡಿದ್ರೆ ಆಂಟಿ ಕ್ಲಾಕ್ ವೈಸು ಒಂದು, ಎರಡು, ಮೂರನೇ ಮನೆ, ನಾಲ್ಕು, ಐದು, ಆರು, ಏಳನೇ ಮನೆ, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೊಂದನೇ ಮನೆ. ಹಾಗೆ ಇದು ಒಂದು ಮನೆ, ಇದು ಮೂರು, ಇದು ಏಳು, ಇದು ಹನ್ನೊಂದು. ಹಾಗೆ ಹಿಂಗೆ ಒಟ್ಟು ಇದಕ್ಕೂ ಕೂಡ ದೃಷ್ಟಿಗಳನ್ನು ಹೊಂದಿರುತ್ತೆ. ಒಂದನೇ ಮನೆ, ಮೂರನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆಯನ್ನ ದೃಷ್ಟಿಯನ್ನ ಹೊಂದಿರುತ್ತೆ. ಈಗ ಈ ವಿಡಿಯೋದಲ್ಲಿ ಕೂಡ ನಾವು ಗುರು, ಶನಿ, ರಾಹು, ಕೇತು, ಕುಜದ ಬಗ್ಗೆ ನಾವು ದೃಷ್ಟಿಗಳನ್ನ ತಿಳ್ಕೊಂಡ್ವಿ. ಮುಂದಿನ ಒಳ್ಳೆಯ ವಿಡಿಯೋದೊಂದಿಗೆ ನಾವು ಭೇಟಿಯಾಗೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಆದಷ್ಟು ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.